ರಾಷ್ಟ್ರೀಯ ಹೆದ್ದಾರಿಯಲ್ಲಿ DB Jain ಕಂಪನಿಗೆ ಏನು ಟೆಂಡರ್ ಆಗಿತ್ತು, ಗುತ್ತಿಗೆ ಆಗಿತ್ತು, ಈ ಗುತ್ತಿಗೆಯಲ್ಲಿ 3 ಕೋಟಿ ರೂಪಾಯಿ ಕಿಕ್ ಬ್ಯಾಕನ್ನು ನಾನು ಪಡೆದಿದ್ದೇನೆ ಎನ್ನುವಂಥದ್ದನ್ನು ರಕ್ಷಿತ್ ಶಿವರಾಮ್ ಆಪಾದನೆಯನ್ನು ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಜ್ಞಾನ ಇಲ್ಲದಂಥ ಒಬ್ಬ ರಾಜಕೀಯಕ್ಕೆ ನಾಲಾಯಕಾಗಿರ್ತಕ್ಕಂಥವನು ರಕ್ಷಿತ್ ಶಿವರಾಮ್. ಯಾಕೆ ಅಂತ ಹೇಳಿದರೆ, ರಾಷ್ಟ್ರೀಯ ಹೆದ್ದಾರಿ ಬರತಕ್ಕಂಥದ್ದು ಶಾಸಕರ ಅಧೀನದಲ್ಲಲ್ಲ, ಸಂಸದರ, ಲೋಕಸಭೆಯ ಸಂಸದರು ಮತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಕೇಳಿದರೆ ಅದು ನ್ಯಾಷನಲ್ ಹೈವೇ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ 3 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿದ್ದೇನೆ ಎನ್ನುವಂಥ ಆಪಾದನೆಯನ್ನು ಮಾಡಿದ್ದಾರೆ ಅವರು. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ರಾಷ್ಟ್ರೀಯ ಹೆದ್ದಾರಿಯ DB Jain ಕಂಪನಿಯ ಈ ಯೋಜನೆಯಲ್ಲಿ 1 ರೂಪಾಯಿ ಕಿಕ್ ಬ್ಯಾಕನ್ನು ಅಥವಾ ಲಂಚವನ್ನು ನಾನು ಪಡೆದಿಲ್ಲ ಎನ್ನುವಂಥ ಮಾತನ್ನು, ಸ್ಪಷ್ಟೀಕರಣವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಬಸ್ ಸ್ಟ್ಯಾಂಡ್ನ ಕಾಮಗಾರಿಯನ್ನು ನಾನು ತಂದದ್ದು ಅಂತೇಳಿ ಶತಮೂರ್ಖ ರಕ್ಷಿತ್ ಶಿವರಾಮ್. ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಅಂತ ಹೇಳಿಕೊಳ್ಳಿಕ್ಕೆ ಇಲ್ಲದಂಥ ಪರಿಸ್ಥಿತಿ ಇತ್ತು. ಬಸ್ ಸ್ಟ್ಯಾಂಡ್ ಅಂತ ಹೇಳಿದರೆ 4 ಚೇರ್ ಇದ್ದಂಥ ಒಂದು ವ್ಯವಸ್ಥೆಯನ್ನು ನಾವು ಬೆಳ್ತಂಗಡಿ ಬಸ್ ಸ್ಟ್ಯಾಂಡ್ ಅಂತ ತೋರಿಸಬೇಕಾದಂಥ ಪರಿಸ್ಥಿತಿ ಇತ್ತು. ಪ್ರಾಯಶಃ ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ರಾಜೇಂದ್ರ ಕಟಾರಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಬಂದರು, ಸಾರಿಗೆ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ. ಅವರ ಜೊತೆ ಹೋಗಿ ವಿನಂತಿಯನ್ನು ಮಾಡಿಕೊಂಡು ನಾನು ಬೆಳ್ತಂಗಡಿಯ ಬಸ್ ಸ್ಟ್ಯಾಂಡಿಗೆ ಅನುದಾನವನ್ನು ತಂದು ಅದರ ಟೆಂಡರ್ ಪ್ರಕ್ರಿಯೆಗಳು ಮುಗಿದು ಇವತ್ತು ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಯಾರೋ ಹುಟ್ಟಿಸಿದ ಮಗುವಿಗೆ ಅಪ್ಪ ಆಗಲಿಕ್ಕೆ ಹೋಗಬೇಡಿ ರಕ್ಷಿತ್ ಶಿವರಾಮ್ ಅವರೇ. ಇದು ನಾವು ಪ್ರಯತ್ನ ಮಾಡಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಕಾಮಗಾರಿ, ಅದನ್ನು ಇವತ್ತು ಮುಂದುವರಿತಕ್ಕಂಥ ಕೆಲಸ ಕಾರ್ಯಗಳಾಗಿದೆ. ವಿಪರ್ಯಾಸ ಹೇಳ್ತೇನೆ ನೋಡಿ, ತೋಟತ್ತಾಡಿಯಲ್ಲಿದ್ದಂಥ ಒಂದು ಕೆರೆ, ಆ ಕೆರೆಯ ನೀರು ಫುಲ್ ಆಗಿದೆ, ಕೆರೆ ನೀರು ಬಿಡಬೇಕು ಅಂತ ಹೇಳಿದಾಗ ಅಲ್ಲಿಯ ಗ್ರಾಮ ಪಂಚಾಯತ್ ಮೆಂಬರ್ ಜಯಾನಂದ್ ಅವರು ಈಶ್ವರ್ ಮಲ್ಪೆಗೆ ಫೋನ್ ಮಾಡಿ ನೀವು ಬರಬೇಕು ಅಂತ ಹೇಳ್ತಾರೆ. ಅವರ ಸ್ನೇಹ ಸಂಬಂಧಕ್ಕೋಸ್ಕರ ಈಶ್ವರ್ ಮಲ್ಪೆ ಅವರು ಬರ್ತಾರೆ. ಅಲ್ಲಿಯ ಏನು ನೀರಿಗೆ ಸಮಸ್ಯೆಯನ್ನು ಅವರು ಅಧ್ಯಯನ ಮಾಡಲಿಕ್ಕೆ ಬರ್ತಾರೆ. ಅವರು ಮುಳುಗು ತಜ್ಞರು ಇರ್ತಾರೆ. ಪ್ರಾಯಶಃ ಅಲ್ಲಿ ಬಂದು ಏಣಿ ಹಿಡಿಯುವ ನಾಟಕ ಮಾಡಿ ನಾನೇ ಕರೆಸಿದ್ದು ಅಂತೇಳಿ ಮಾಧ್ಯಮದ ಎದುರಿಗೆ ಹೇಳಿಕೊಳ್ತಾರೆ. ಅದರಿಂದಲೂ ವಿಪರ್ಯಾಸ ಏನು ಅಂತ ಕೇಳಿದರೆ, ಅಲ್ಲಿ ಊರಿನವರು ಕಲೆಕ್ಷನ್ ಮಾಡಿರುವ 10,000 ರೂಪಾಯಿಯನ್ನು ತಕೊಂಡು ಇವರ ಕೈಯಲ್ಲಿ ಅವನಿಗೆ ಕೊಟ್ಟು ನಾನು 10,000 ರೂಪಾಯಿ ಕೊಟ್ಟಿದ್ದೇನೆ ಅನ್ನುವಂಥ ಬಡಾಯಿ ಕೊಚ್ಚಿಕೊಳ್ಳುವಂಥ ನಿಮ್ಮಂಥ ಇಂಥ ನಾಯಕನನ್ನು ಬೆಳ್ತಂಗಡಿಯಲ್ಲಿ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾಚಿಕೆ ಆಗೋದಿಲ್ಲ ನಿಮಗೆ? ಊರಿನವರು ಸಂಗ್ರಹಿಸಿರ್ತಕ್ಕಂಥ 10,000 ರೂಪಾಯಿಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟು ನಾನು ಕೊಟ್ಟಿದ್ದೇನೆ ಅಂತೇಳಿ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಹಾಕೊಳ್ಳಿಕ್ಕೆ ನಾಚಿಕೆ ಆಗಬೇಕು ನಿಮ್ಮಂಥ ಲೀಡರ್ಗಳನ್ನು ಬೆಳ್ತಂಗಡಿಯಲ್ಲಿ ಬಿಟ್ಟದ್ದಕ್ಕೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರು ರಕ್ಷಿತ್ ಶಿವರಾಮ್ ಆ್ಯಂಡ್ ಫ್ಯಾಮಿಲಿ. ರಕ್ಷಿತ್ ಶಿವರಾಮ್ ಅವರೇ, ನೀವು ಹುಟ್ಟಿ ಫಸ್ಟಿಗೆ ಸಿರ್ಲ್ಯಾಕ್ ತಿಂದದ್ದು ಭ್ರಷ್ಟಾಚಾರದ ದುಡ್ಡಲ್ಲಿ. ಬೆಂಗಳೂರಿನ ಗಲ್ಲಿ ಗಲ್ಲಿಯೇ ಹೇಳ್ತದೆ, ಬೆಳ್ತಂಗಡಿ ಬೆಂಗಳೂರಿನ ಮಲ್ಲೇಶ್ವರಂನ ಗಲ್ಲಿ ಗಲ್ಲಿ ಹೇಳ್ತದೆ, ವೈಶ್ಯವಾಟಿಗೆ ದಂಧೆ ಮಾಡ್ತಕ್ಕಂಥ ದಂಧೆಯವರಿಂದ ಹಪ್ತ ವಸೂಲಿ ಮಾಡಿ, ಮಸಾಜ್ ಪಾರ್ಲರ್ನಿಂದ ದಂಧೆಯ ವಸೂಲಿ ಮಾಡಿ, ಲಾಡ್ಜ್ಗಳ ದಂಧೆ ನಡೆಸುವವರಿಂದ ವಸೂಲಿ ಮಾಡಿ, ರೌಡಿಗಳಿಂದ ಹಪ್ತ ವಸೂಲಿ ಮಾಡಿ, ಪಿಕ್ ಪಾಕೆಟರ್ಸ್ ಮೆಜೆಸ್ಟಿಕ್ ಸುತ್ತಮುತ್ತ ಬೆಂಗಳೂರಿನಲ್ಲಿರ್ತಕ್ಕಂಥ ಪಿಕ್ ಪಾಕೆಟರ್ ಕಳ್ಳರಿಂದ ವಸೂಲಿ ಮಾಡಿ, ಹಫ್ತ ವಸೂಲಿ ಮಾಡಿ, ಎಲ್ಲಿವರೆಗೆ ಅಂತ ಹೇಳಿದರೆ ಬೆಂಗಳೂರಿನ ಸಿಗ್ನಲಲ್ಲಿ ಒಂದು ದಂಧೆ ನಡೀತದೆ. ಭಿಕ್ಷುಕರಿರ್ತಾರೆ. ಆ ಭಿಕ್ಷುಕರನ್ನು ಒಬ್ಬ ಕಾಂಟ್ರಾಕ್ಟರ್ ತಂದು ಬಿಟ್ಟಿರ್ತಾನೆ. ಅವನಿಗಿಷ್ಟು ಕಮಿಷನ್ ಕೊಡ್ಲಿಕ್ಕಿದೆ ಆ ಕಾಂಟ್ರಾಕ್ಟರ್ಗೆ. ಅಂತ ಭಿಕ್ಷೆ ಬೇಡುವವರ ಇಂದ ಹಪ್ತ ವಸೂಲಿ ಮಾಡಿ ಜೀವನ ಮಾಡುವಂಥದ್ದು ನೀನು ಹುಟ್ಟಿನಿಂದ ಇಲ್ಲಿವರೆಗೆ ರಾಜಕಾರಣ ಮಾಡಿರೋದು ನಿಮ್ಮ ರಕ್ತದಲ್ಲಿ ಭ್ರಷ್ಟಾಚಾರದ ದುಡ್ಡಿನಲ್ಲಿ, ನಿಮ್ಮ ಖಾನ್ದಾನ್ ಭ್ರಷ್ಟಾಚಾರ. ನೀವು ನನಗೆ ಹೇಳಲಿಕ್ಕೆ ಬರ್ತೀರಿ. ನೀನು ಬೆಳ್ತಂಗಡಿಗೆ ಬಂದಿಯಲ್ಲ, ಬೆಳ್ತಂಗಡಿಯಲ್ಲಿ ಬಂದು ದಿನ ಬೆಳಿಗ್ಗೆ ಎದ್ದು ಚಾ ಕುಡಿದು ಹೊರಡುವುದು ಯಾವ ಮನೆಯಿಂದ ಸ್ವಾಮಿ ನೀನು? ಲೋಕಾಯುಕ್ತದಲ್ಲಿ ರೈಡ್ ಆಗಿರ್ತಕ್ಕಂಥ, ಲೋಕಾಯುಕ್ತದಲ್ಲಿ ಕೇಸ್ ಆಗಿರ್ತಕ್ಕಂಥ ಪೀತಾಂಬರ ಹೇರಾಜೆಯ ಮನೆಯಿಂದ ನೀನು ಬಂದು ನೀನು ಭ್ರಷ್ಟಾಚಾರದ ಬಗ್ಗೆ ಏನು ಮಾತಾಡ್ತಿ? ಇನ್ನು ಯಾವಾಗ ಒಳಗೆ ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ. ಭ್ರಷ್ಟಾಚಾರದ ಬಗ್ಗೆ ನಿನ್ನ ಖಾನ್ದಾನ್ ಭ್ರಷ್ಟಾಚಾರದಲ್ಲಿರ್ತಕ್ಕಂಥದ್ದು. ಭ್ರಷ್ಟಾಚಾರದ ಬಗ್ಗೆ ಬೆಳ್ತಂಗಡಿಯವರಿಗೆ ಹೇಳಲಿಕ್ಕೆ ಬರ್ತೀನಿ ನೀನು. ಭ್ರಷ್ಟಾಚಾರದ ಬಗ್ಗೆ ನಿನ್ನೆ ಐವನ್ ಡಿಸೋಜರ್ ಅವರ ಅಭಿನಂದನಾ ಸಮಾರಂಭದಲ್ಲಿ ರಕ್ಷಿತ್ ಶಿವರಾಮ್ ಅವರು ಹೇಳಿದರು, ಐವನ್ ಡಿಸೋಜರ್ ಅವರು ಒಬ್ಬರೇ ಸೂಟ್ ಕೇಸ್ ಕೊಡದೆ MLC ಆದದ್ದು ಅಂತೇಳಿ. ನಾನು ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಿಗೆ ಶಿವಕುಮಾರ್ ಅವರು ಕೇಳ್ತೇನೆ, ಸ್ವಾಮಿ ನೀವು ಹರೀಶ್ ಕುಮಾರನ್ನು ಸೂಟ್ ಕೇಸ್ ತಗೊಂಡು ಮಾಡಿರುವುದಾ? ಮಂಜುನಾಥ್ ಭಂಡಾರಿ ಅವರನ್ನು ನೀವು ಸೂಟ್ ಕೇಸ್ ತಗೊಂಡು ಮಾಡಿರುವುದಾ? ಅಂದರೆ ಐವಾನ್ ಅವರೊಬ್ಬರೇ ಅವರ ಪಾರ್ಟಿಯಲ್ಲಿ ಸೂಟ್ ಕೇಸ್ ತಗೊಳ್ಳೋದೇ MLC ಆದವರಂತೆ. ಇಂಥ ಜನರನ್ನು ಕಟ್ಟಿಕೊಂಡ್ರೆ ಕಾಂಗ್ರೆಸ್ ಪಾರ್ಟಿ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇದೆಯಾ? ಬೆಳ್ತಂಗಡಿಯ ಜನ ನಂಬತಕ್ಕಂಥ ಮಾರಿಗುಡಿಯಲ್ಲಿ IBಯಲ್ಲಿ ನಾನು 1 ರೂಪಾಯಿ ತೆಗೆದುಕೊಂಡು ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನು ನಾನು IBF ಗುತ್ತಿಗೆ ಕಾಮಗಾರಿ ಪಡೆದುಕೊಂಡಿರ್ತಕ್ಕಂಥವ್ರ ಹತ್ರ 1 ರೂಪಾಯಿ ತಗೊಂಡಿಲ್ಲ ಅಂತೇಳಿ ನಾನು ಪ್ರಮಾಣ ಮಾಡ್ತೇನೆ. ನ್ಯಾಷನಲ್ ಹೈವೇ ಅವರ ಹತ್ರ 1 ರೂಪಾಯಿ ತಗೊಂಡಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ. ರೆಕ್ಕೆದ ಆ ವರ್ಕಿನಲ್ಲಿ 1 ರೂಪಾಯಿ ನಾನು ತಗೊಂಡಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ. ಬಿಮಲ್ ಕನ್ಸ್ಟ್ರಕ್ಷನ್ನಲ್ಲಿ ನನ್ನ ಪಾಲುಗಾರಿಕೆ ಇಲ್ಲ, ನನ್ನ ಇನ್ವೆಸ್ಟ್ಮೆಂಟ್ ಇಲ್ಲ, ಅವರ ಹತ್ರ 1 ರೂಪಾಯಿ ನಾನು ದುಡ್ಡು ತಗೊಳ್ಳಿಲ್ಲ ಅಂತ ಹೇಳುವಂಥದ್ದನ್ನು ನಾನು ಪ್ರಮಾಣ ಮಾಡ್ತೇನೆ. ನಾನು ನಾಳೆ ಮಾಡತಕ್ಕಂಥ ಪ್ರಮಾಣದಲ್ಲಿ ನಾನು ಹೇಳಿದ್ದು ತಪ್ಪಿದ್ರೆ ಆ ತಾಯಿ ನನಗೆ, ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಕೊಡಬೇಕು. ಸುಳ್ಳು ಆಪಾದನೆ ಮಾಡಿದರೆ ರಕ್ಷಿತ್ ಶಿವರಾಮಿಗೆ, ರಕ್ಷಿತ್ ಶಿವರಾಮ ಹೆಂಡತಿಗೆ, ರಕ್ಷಿತ್ ಶಿವರಾಮನ ಮಕ್ಕಳಿಗೆ, ಅವನ ಕಾಂದಾನಿಗೆ ಅದನ್ನು ಆ ಮಾರಿಗುಡಿಯ ತಾಯಿ ತೋರಿಸ್ಬೇಕೆನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ನೀನು ಹೌದು ಅಂತಾದರೆ, ನೀನು ಮಾಡಿದ ಆಪಾದನೆಗೆ ಬದ್ಧ ಇದ್ದೀ ಅಂತಾದರೆ ನಾಳೆ ಬೆಳಿಗ್ಗೆ 9 ಗಂಟೆಗೆ ನಾನು ಮಾಡತಕ್ಕಂಥ ಪ್ರಮಾಣ ಮಾಡ್ತೇನೆ, ನೀನು ಬಾ ಪ್ರಮಾಣ ಮಾಡ. ಇಲ್ಲದಿದ್ದರೆ ನಾನು ಪ್ರಮಾಣ ಮಾಡ್ತೇನೆ, ನಾನು ತಗೊಳ್ಳಿಲ್ಲ ಎನ್ನುವಂಥದ್ದು ನಾನು ಪ್ರಮಾಣ ಮಾಡ್ತೇನೆ. ಈ ಒಂದು ಸವಾಲನ್ನು ನೀನು ಸ್ವೀಕಾರ ಮಾಡಬೇಕು. ಯಾಕಂತ ಹೇಳಿದರೆ ಧರ್ಮ ಮೆಟ್ಟಿದ ನಾಡಿನಲ್ಲಿ ನಾನು ಬಂದವ ಅಂತ ಹೇಳಿದ್ರಿ. ನಿನ್ನ ಧರ್ಮ ಅಂತ ಇದ್ದರೆ ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ ರಕ್ಷಿತ್ ಶಿವರಾಮ್ ಅವರೇ, ಈ ಧರ್ಮದ ನಾಡಿನಲ್ಲಿ ಸುಳ್ಳು ಹೇಳಿದರೆ, ಈ ಧರ್ಮದ ನಾಡಿನಲ್ಲಿ ಈ ರೀತಿ ಅಪಪ್ರಚಾರದ ರಾಜಕಾರಣ ಮಾಡಿದರೆ, ಈ ಧರ್ಮದ ನಾಡಿನಲ್ಲಿ ನೀವು ಅನುಭವಿಸಿಯೇ ಅನುಭವಿಸ್ತೀರಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ರಕ್ಷಿತ್ ಶಿವರಾಮಿಗೆ ಹೇಳ್ತೇನೆ, ನಿಮಗೆ ತಾಕತ್ತಿದ್ರೆ, ಅವತ್ತು ಬಂಗೇರ ಪ್ರೆಸ್ ಮೀಟಲ್ಲೂ ನಾನು ಇದನ್ನು ಹೇಳಿದೆ, ನಿಮಗೆ ತಾಕತ್ತಿದ್ರೆ ನಿಮ್ಮದು, ನಿಮ್ಮ ಅಪ್ಪಂದು, ನಿಮ್ಮ ಮಾವ ಪಿತಾಂಬರ ರಾಜ್ಯದ್ದು ಲೋಕಾಯುಕ್ತಕ್ಕೆ ಹಾಕಿ, ಇಡಿಗೆ ಹಾಕಿ, ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಹಾಕಿ, ಇನ್ವೆಸ್ಟಿಗೇಷನ್ಗೆ. ನಾನು ನನ್ನ ಹೆಂಡ್ತಿದ್ದು, ನನ್ನ ತಂದೆದ್ದು, ನನ್ನ ಮಕ್ಕಳದ್ದು, ಎಲ್ಲರದ್ದು ನಾನು ಲೋಕಾಯುಕ್ತಕ್ಕೆ ಹಾಕ್ತೇನೆ, ಇನ್ಕಮ್ ಟ್ಯಾಕ್ಸಿಗೆ ಹಾಕ್ತೇನೆ, ನಾನು ಇಡಿಗೆ ಹಾಕ್ತೇನೆ. ನೋಡು ಯಾರು ನಿಜವಾದ ಭ್ರಷ್ಟ ಎನ್ನುವಂಥದ್ದು ಸಾಬೀತಾಗಲಿ. ರಾಷ್ಟ್ರೀಯ ಹೆದ್ದಾರಿದ್ದು ಸಹ ಹಾಗೆ. ನೀವು ಅಧಿಕಾರಿಗಳು ತಪ್ಪು ಮಾಡಿದರೆ SIT ಮಾಡಿ, ತಾಲಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿಸಿ, ಯಾರು ತಪ್ಪು ಮಾಡಿದರೆ ಅವ್ರನ್ನ ಒಳಗಾಕಿ. ನೀವ್ಯಾಕೆ ಸುಮ್ಮನೆ ಮಾಧ್ಯಮದ ಎದುರು ಬೊಗಳೆ ಬಿಡ್ತೀರಿ ನೀವು? ನಾನು ಹೇಳ್ಬೇಕಾ ಇವತ್ತು? ನನ್ನ ಸರ್ಕಾರ ಬಂದರೆ ರಕ್ಷಿತ್ ಶಿವರಾಮ್ ಖಾನ್ದಾನ್ ಇದ್ದು ಲೋಕಾಯುಕ್ತದಲ್ಲಿ ನಾನು ನನಗೆ ಇನ್ವೆಸ್ಟಿಗೇಷನ್ ಮಾಡಿಸ್ತೇನೆ. ನೋಡ, ಮಾಡಿಸ್ಲಿ, ನಂದು ಮಾಡಿಸ್ಲಿ. ಅವಂದು ಅಪ್ಪಂದು, ಅವನ ಮಾವಂದು, ಎಲ್ಲರದ್ದು ನಾ ಮಾಡಿಸ್ತೇನೆ. ಸವಾಲು ಸ್ವೀಕಾರ ಮಾಡಲಿ.